ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಡಿ ಕೆ ಬ್ಲಾಗರ್. ಇವತ್ತ ನಾವು ಈ ಒಂದು ವಿಡಿಯೋದಾಗ ಏನು ತೋರ್ಸಾತೇವೆ ಅಂದ್ರೆ, ಇಷ್ಟು ದಿನ ನಾವು ಬರೇ ಬೇರೆ ಗ್ರಾಮದ ವಿಡಿಯೋ ಮಾಡತ್ತಿದ್ವಿ, ಬೇರೆ ಬೇರೆ ಹಳ್ಳಿಗೆ ಹೋಗಿ ವಿಡಿಯೋ ಮಾಡತ್ತಿದ್ವಿ. ನಮ್ಗೆ ಒಂದು ಸುದ್ದಿ ಬರ್ತೈತಿ, ನಮ್ಮ ಧಾರವಾಡದ ಕ್ಯಾರಕೊಪ್ಪ ಗ್ರಾಮ ಏನೈತಲ್ಲ, ಆ ಗ್ರಾಮದೊಳಗೆ ಎಲ್ಲಮ್ಮ ದೇವಿಯ ಒಂದು ಪಾದ ಏನೈತಲ್ಲ ಅದು ಕಂಡು ಬರ್ತೈತಂತ ನಮಗೆ ಸುದ್ದಿ ಬರ್ತೈತಿ. ಈ ಒಂದು ವಿಡಿಯೋದಾಗ ಆ ಎಲ್ಲಮ್ಮ ದೇವಿ ಪಾದ ಏನೈತಲ್ಲ, ಯಾವ ಪ್ಲೇಸ್ನಾಗ ಐತಿ, ಎಲ್ಲೈತಂತ ಈ ಒಂದು ವಿಡಿಯೋದಾಗ ತೋರಿಸ್ತೀನಿ ಅಂತ. ನೀವು ಒಂದ್ಸಾರಿ ವಿಸಿಟ್ ಮಾಡಿ. ಮತ್ತು ಇದ್ರ ಬಗ್ಗೆ ಆ ಊರಿನ ಜನಕ್ಕೆ ಮೊದ್ಲ ಗೊತ್ತಿತ್ತ, ಮೊದ್ಲಿಂದ ಅಲ್ಲಿ ಪೂಜೆ ಗೀಜೆ ಮಾಡ್ಕೊಂತ ಬಂದ್ರ ಅವ್ರ ಜಾಸ್ತಿ ಹೊರಗೆ ಏನು ಗೊತ್ತಿದ್ರಲ್ಲ. ಫಸ್ಟ್ ಟೈಮ್ ನಾವು ಇದನ್ನ ತೋರ್ಸಾಕತ್ತೇವಿ. ಮತ್ತು ನೀವು ಬೇಕಾದ್ರೆ ಇಲ್ಲಿ ವಿಸಿಟ್ ಮಾಡ್ಬೋದು. ಲೊಕೇಶನ್ ಡಿಸ್ಕ್ರಿಪ್ಷನ್ ಕೊಟ್ಟೇನಿ. ಲೊಕೇಶನ್ ಕನ್ಫ್ಯೂಸ್ ಆದರೆ ಇಲ್ಲಿ ಸ್ಕ್ರೀನ್ ಮ್ಯಾಗ ನಂದು ಇನ್ಸ್ಟಾಗ್ರಾಮ್ I D ಕಾಣತೈತಿ, ನಂಗೆ ಡಿ ಎಮ್ ಮಾಡಿರಿ, ನಾನು ನಿಮ್ಗೆ ಲೊಕೇಶನ್ ಕರೆಕ್ಟ್ ಕಳಿಸ್ತೇನೆ. ನೀವು ಒಂದ್ಸಲ ಅಲ್ಲಿ ವಿಸಿಟ್ ಮಾಡಿ. ಮತ್ತು ವಿಸಿಟ್ ಮಾಡಿ ಫೋಟೋ ಗಿಟೋ ತಗೋಬೋದು ಅಲ್ಲಿ. ಮತ್ತು ನೀವು ಬಾಟ್ಲಿ ಪ್ಲಾಸ್ಟಿಕ್ ಆ ರೀತಿ ಅದು ಏನು ಚಲ್ಬೇಡಿ, ಮತ್ತು ಡ್ರಿಂಕ್ಸ್ ಅದು ಆ ಒಯ್ಯೋದದು ಆ ರೀತಿ ಏನು ಮಾಡಕ್ಕೆ ಹೋಗಬೇಡಿ. ಯಾಕಂದ್ರೆ ಆ ರೀತಿ ಮಾಡಿದ್ರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಲಿಂದ ಮತ್ತು ಆ ಜಾಗ ಕೂಡ ಬಂದ್ ಮಾಡ್ತಾರೆ. ಈ ಒಂದು ವಿಡಿಯೋದಾಗ ಆ ಪ್ಲೇಸ್ ಯಾವ ರೀತಿ ಐತೆ ಅಂತ ಈ ಒಂದು ವಿಡಿಯೋದಾಗ ತೋರಿಸ್ತೀನಿ. ನೀವು ಒಂದ್ಸಾರಿ ವಿಸಿಟ್ ಮಾಡಿ ಬನ್ನಿ. ಈಗ ವಿಡಿಯೋ ಶುರು ಮಾಡೋಣ ಅಂತ.
ಮತ್ತ ಇದ್ರದ ಕರೆಕ್ಟ್ ಲೊಕೇಶನ್ ಬಂದ್ಬಿಟ್ಟ ನೀವು ಧಾರವಾಡಲಿಂದ ಕಲ್ಕೇರಿಗೆ ಹೋಗೋ ರೂಟ್ನ್ಯಾಗ ಕ್ಯಾರಕೊಪ್ಪ ಆದ್ಮೇಲೆ ಒಂದ ಐದ್ನೂರ್ ಮೀಟರ್ ಮುಂದ್ ಬಂದ್ರಂದ್ರ ಕಲ್ಕೇರಿ ರೂಟಿಗೆ ಅಲ್ಲಿ ಒಂದ್ ಸಣ್ಣ ಹಳ್ಳ ಐತಿ. ಮತ್ತ ಅದಕ್ಕೊಂದ್ ಹಿಂಗ್ ಬ್ರಿಡ್ಜ್ ಐತಿ. ಬ್ರಿಡ್ಜ್ ಗೆ ಮೊದ್ಲ ಒಂದ್ ಕಂಬ ಐತಿ. ಆ ಕಂಬಕ್ಕ ಈ ರೀತಿ ಬೋರ್ಡ್ ಹಾಕ್ಯಾರ, ಎಲ್ಲಮ್ಮ ದೇವಿ ಪಾದ ಅಂತೇಳಿ. ಅಲ್ಲಿಂದನೂ ರೂಟ್ ಐತಿ, ಹೋಗ್ಬೋದಾದ್ರ ಕನ್ಫ್ಯೂಸ್ ಆಗ್ತೀರಿ. ಅದಕ್ಕ ಅದ್ರಕಿ ಮೊದ್ಲ ಒಂದ್ ನೂರ್ ಮೀಟರ್ ಹಿಂದ, ಈಗ ನೀವು ವಿಡಿಯೋದಲ್ಲಿ ನೋಡ್ತಿದ್ರಲ್ಲ, ನೂರ್ ಮೀಟರ್ ಹಿಂದ ರೋಡಿನ ಲೆಫ್ಟ್ ಸೈಡ್ ಹಿಂಗ ಒಂದ್ ನೀರಿನ ಟ್ಯಾಂಕ್ ಐತಿ ಅದ. ಅದ್ರ ಬಾಜುನ ಒಂದ್ ರೂಟ್ ಐತಿ, ಸೀದಾ ಅದ ಪ್ಲೇಸಿಗೆ ಹೋಗ್ತೈತಿ. ಮತ್ತೆ ಇಲ್ಲಿ ನಾವು ಒಂದೇಕ ಕನ್ಫ್ಯೂಸ್ ಆದ್ವಿ, ಯಾಕಂದ್ರೆ ಇಲ್ಲಿ ಎರಡ್ ರೂಟ್ ಐತಿ. ಒಂದ್ ರೈಟ್ ಸೈಡ್ ಐತಿ, ಆಮೇಲೆ ಅಲ್ಲಿ ಒಳಗ ಲೆಫ್ಟ್ ಸೈಡ್ಗೆ ಒಂದ್ ಹಚ್ಚ ಐತಿ. ಅಲ್ಲಿ ವೈಟ್ ಕಂಬ ಒಗ್ದಾರ, ನೀವು ಅದನ್ನ ಗುರ್ತ್ ಇಟ್ಕೋಬೇಕ. ಆ ಕಂಬದ ಅಲ್ಲಿ ಮುಂದ ಅದಾವ. ನಾ ಮತ್ತ ವಾಪಸ್ ಅಲ್ಲಿಂದ ಆ ಪ್ಲೇಸಿಗೆ ಹೋಗಿ ವಾಪಸ್ ಬರೋಕಾರ ಸ್ವಲ್ಪ ಗುರುತುಗಳು ಮಾಡೇವಿ. ಲಾಸ್ಟಿಗೆ ವಿಡಿಯೋ ಎಂಡ್ ಮಟ ನೋಡ್ರಿ, ನಿಮ್ಗೆ ಲೊಕೇಶನ್ ಕರೆಕ್ಟ್ ಗೊತ್ತಾಗ್ತೈತಿ. ಈ ಸ್ಟಾರ್ಟಿಂಗ್ ಹೋಗೋದ ಲೊಕೇಶನ್ ಇದ ಕರೆಕ್ಟ್ ಐತಿ. ಈ ನೀರಿನ ಟ್ಯಾಂಕಿಗೆ ಹಚ್ಚೆ ಇಲ್ಲಿ ಒಂದ್ ರೂಟ್ ಐತಿ ಕರೆಕ್ಟ್. ಅಲ್ಲಿ ಲೆಫ್ಟ್ ಸೈಡ್ ಅದ ನೀರಿನ ಟ್ಯಾಂಕಿಗೆ ರೈಟ್ ಸೈಡ್ ರೂಟ್ ಐತ್ಲ, ಅದ್ ರೈಟ್ ಸೈಡ್ ಬಿಟ್ಟು ಲೆಫ್ಟ್ ಸೈಡ್ ಇನ್ನೊಂದ್ ಸಣ್ಣ ರೂಟ್ ಐತಿ. ಆ ರೂಟಿಗೆ ಅಲ್ಲಿ ಕಂಬ ಒಗ್ದಾರ, ನೀವು ಅದನ್ನ ಗುರ್ತ್ ಇಟ್ಕೋಬೇಕ. ಆ ಕಂಬ ಹಿಡ್ಕೊಂಡ ಅಲ್ಲಿ ಒಂದ್ ಸಣ್ಣ ಕಾಲ್ದಾರಿ ಐತಿ, ನಿಮ್ಗೆ ಕಾಣಿಸ್ತೈತಿ. ನೀವ್ ಆ ಕಾಲ್ದಾರಿ ಇಟ್ಕೊಂಡ ಹೋಗ್ಬೇಕ. ಅಲ್ಲಿ ಮುಂದ ನಾವು ಗಿಡಕ್ಕದು ಗುರ್ತದು ಮಾಡಿ ಲಾಸ್ಟಿಗೆ ವಾಪಸ್ ಬರ್ಬೇಕಾರ ತೋರಿಸ್ತೀನಿ. ಬನ್ನಿ ಈಗ ನೋಡೋಣ ಆ ಪ್ಲೇಸ್ ಯಾವ ರೀತಿ ಇದೆ ಅಂತ.
ಈಗ ನೀವು ಇಲ್ಲಿ ನೋಡ್ಬೋದು, ನಾವು ಈಗ ಎಷ್ಟೊತ್ತನ ಅಲ್ಲಿ ರೋಡ್ಲಿಂದ ನಿಮ್ಗೆ ಅಗಳ ಲೊಕೇಶನ್ ತೋರಿಸಿದಲ್ಲ, ಅಲ್ಲಿಂದ ಒಂದು ಏನಿಲ್ಲ ಅಂದ್ರೆ ಜಸ್ಟ್ ಒಂದು ಕಿಲೋಮೀಟ್ರ್ ಮ್ಯಾಲೆ ಹತ್ತಿ ಬಂದ್ವಿ. ಅಲ್ಲಿ ಬಂದ ಕೂಡಲೇ ಈ ರೀತಿ ನಿಮ್ಗೆ ಕಾಣಿಸ್ತತೆ. ಅಲ್ಲಿ ಹಿಂದೆ ಅಲ್ಲಿಂದ ಬಂದ ಕೂಡಲೇ ಇಲ್ಲಿ ಮುಂದೆ ಈ ರೀತಿ ಐತಿ. ಇದ ಸವದತ್ತಿ ಎಲ್ಲಮ್ಮನ ಪಾದ ಅಂತ ಹೇಳಿ ಇಲ್ಲಿಯ ಜನ ನಂಬ್ತಾರ. ನೀವು ಇಲ್ಲಿ ಬಂದ ವಿಸಿಟ್ ಮಾಡ್ರಿ. ನಿಮ್ಗೆ ಲೊಕೇಶನ್ ಕೊಟ್ಟೇನಿ, ಡಿಸ್ಕ್ರಿಪ್ಷನ್ನಾಗ ಲೊಕೇಶನ್ ಕೂಡ ಕೊಟ್ಟೇನಿ, ಚೆಕ್ ಮಾಡಿರಿ. ಸ್ವಲ್ಪ ಲೊಕೇಶನ್ ಕನ್ಫ್ಯೂಸ್ ಆಗ್ಬೋದ, ನೋಡೋಣ. ಕರೆಕ್ಟ್ ವಿಡಿಯೋದಾಗ ನಾ ಲೊಕೇಶನ್ ಕರೆಕ್ಟ್ ಹೇಳ್ಕೊಂಬಂದು ಅದನ್ನ ಫಾಲೋ ಮಾಡಿರಿ. ಫಾಲೋ ಮಾಡ್ರೆ ಇಲ್ಲಿ ಮಠ ನೀವು ಬರ್ತೀರಿ. ಇಲ್ಲಿ ನೀವು ನೋಡ್ಬೋದು. ಈಗ ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಇಲ್ಲಿ ಐತಿ ದ ಸವದತ್ತಿ ಎಲ್ಲಮ್ಮನ ಪಾದ ಅಂತ ಹೇಳಿ ಈ ಊರಿನವರ ಇಲ್ಲಿ ನಂಬ್ತಾರ. ಇಲ್ಲಿ ಸುತ್ತಮುತ್ತಲು ನೀವು ನೋಡ್ಬೋದು ಪ್ಲೇಸ್ ಯಾವ ರೀತಿ ಐತಿ. ಇಲ್ಲಿ ಅಲ್ಲಿ ಹುಡುಗರು ಕೂತಾರಲ್ಲ, ಅಲ್ಲಿಂದನ ನಾವು ಹಿಂಗೆ ಇಲ್ಲೇ ಇಷ್ಟು ಹಿಂಗೆ ಮ್ಯಾಲೆ ಬಂದ ಕೂಡಲೇನ ನೀವು ನೆನಪಿಟ್ಕೊಳ್ಳಿ, ಹಿಂಗೆ ಇಲ್ಲಿ ಮ್ಯಾಲೆ ಬಂದ ಕೂಡಲೇ ಸ್ಟಾರ್ಟಿಂಗ್ ಅದ ಲೊಕೇಶನ್ ಹೇಳ್ಕೊಂತ ಬಂದಲ್ಲ, ಆ ರೀತಿ ಬಂದ್ಮೇಲೆ ಇಲ್ಲಿ ಪಾಯಿಂಟಿಗೆ ಬಂದು ನಿಂತ ಮೇಲೆ ಅಲ್ಲಿಂದ ನೀವು ಹಿಂಗೆ ಸ್ಟೇಟ್ ಇಲ್ಲಿ ಕೆಳಗಿಂದ ಹಿಂಗೆ ಬಂದ್ರಂದ್ರೆ ನಿಮ್ಮ ಬಲಕ್ಕೆ ನೋಡಿದ್ರೆ ಇದು ಕಾಣ್ತೈತಿ. ನೀವು ಕರೆಕ್ಟ್ ನೋಡ್ಕೊಳ್ಳಿ. ಮತ್ತು ಲೊಕೇಶನ್ ಡಿಸ್ಕ್ರಿ ಡಿಸ್ಕ್ರಿಪ್ಷನ್ನಾಗ ಕೊಟ್ಟೇನಿ, ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದ ಮ್ಯಾಪ್ ನೋಡ್ಕೊಂಡು ಬಂದಾಗ.
ಮತ್ತು ನಮ್ಗೆ ಇನ್ನೊಂದು ಈ ಕ್ಯಾರಕೊಪ್ಪ ಗ್ರಾಮದ ಜನರ ಜನರಿಂದ ನಮ್ಗೆ ಏನ್ ತಿಳಿದು ಬರ್ತದೆ ಅಂದ್ರೆ, ಈ ಒಂದು ಎಲ್ಲಮ್ಮ ದೇವಿಯ ಪಾದ ಏನೈತಲ್ಲ, ಇಲ್ಲಿ ಪೂಜೆ ನಡೀತದೆ. ಮತ್ತ ಕ್ಯಾರಕೊಪ್ಪ ಗ್ರಾಮದ ಹಿರಿಯ ನಾಗರಿಕರು ಆ, ಸಂಜೆ ವೇಳೆಗೆ ಇಲ್ಲಿ ಬಂದು ಪೂಜೆ ಮಾಡ್ತಾರೆ ಅಂತ ನಾವು ಕೇಳ್ಪಟ್ವಿ ಅಲ್ಲಿ. ಮತ್ ನಾವು ಇಲ್ಲಿ ವಿಸಿಟ್ ಮಾಡಿದಾಗ ಯಾರೋ ಪೂಜೆ ಮಾಡಿದ್ರು. ಮತ್ತೆ ನೀವು ಕೂಡ ಇಲ್ಲಿ ವಿಸಿಟ್ ಮಾಡ್ಬೋದು. ಲೊಕೇಶನ್ ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ, ಒಂದ್ಸಾರಿ ವಿಸಿಟ್ ಮಾಡಿ. ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು. ನಾವು ಇಲ್ಲಿ ಸ್ವಲ್ಪ ಮಾರ್ಕ್ ಅದು ಮಾಡಿದ್ವಿ, ಈಗ ವಾಪಸ್ ಹೋಗ್ಬೇಕಾದ್ರೆ ತೋರಿಸ್ತೀನಿ ಎಲ್ಲೆಲ್ಲಿ ಗುರ್ತಿಟ್ಟಿದ್ವಿ ಅಂತ ಹೇಳಿ. ಮತ್ತೆ ಈ ಪ್ಲೇಸ್ ಮೊದ್ಲಿಂದ ಕ್ಯಾರ್ಕೊಪ್ಪದ ಹಿರಿಯ ನಾಗರಿಕರಿಗೆ ಗೊತ್ತಿತ್ತ. ಇತ್ತಿತ್ಲಾಗ ಬಾಳ ಜನ ಇಲ್ಲಿ ಬರಾಕತ್ರ. ಮತ್ತ ಸ್ವಲ್ಪ ಜನ ಕ್ಯಾರ್ಕೊಪ್ಪದವರು ಇಲ್ಲಿ ಮೇನ್ ರೋಡಿಗೆ ಅಲ್ಲಿ ಕಂಬಕ್ಕ ಬೋರ್ಡ್ ಹಾಕ್ಯಾರ ಎಲ್ಲಮ್ಮ ದೇವಿಯ ಪಾದ ಅಂತ ಹೇಳಿ. ಅದಾದ ನಂತರ ಅದಕ್ಕ ನಾವು ವಿಡಿಯೋ ಮಾಡ್ಬೇಕಂತ ಹೇಳಿ ಇಲ್ಲಿ ಬಂದ್ವಿ.
ನೀವು ಕೂಡ ಇಲ್ಲಿ ವಿಸಿಟ್ ಮಾಡಿ ವಿಸಿಟ್ ಮಾಡಿ ಇಲ್ಲಿ ಫೋಟೋ ಅದು ತಕೊಳ್ಳಿ, ನಡೀತದೆ. ಆದ್ರೆ ಇಲ್ಲಿ ಪ್ಲಾಸ್ಟಿಕ್ ಬಾಟಲ್ ಮತ್ತೆ ಹಿಂಗ ಡ್ರಿಂಕ್ಸ್ ಅದು ತರೋದು ಆ ರೀತಿ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಆ ರೀತಿ ನೀವು ಮಾಡಿದ್ರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ದವರು ಇಲ್ಲಿ ಈ ಸ್ಥಳ ಕೂಡ ಬಂದ್ ಮಾಡ್ತಾರೆ, ಹೋಗಕ್ ಬಿಡಂಗಿಲ್ಲ. ನೀವು ಒಂದ್ಸಲ ಬೇಕಾದ್ರೆ ವಿಸಿಟ್ ಮಾಡ್ರಿ, ನಿಮ್ ಫ್ರೆಂಡ್ಸ್ ಜೊತೆ ಅಲ್ಲಿ, ನಿಮ್ ಫ್ಯಾಮಿಲಿ ಜೊತೆ ಅಲ್ಲಿ. ಈಗ ಬನ್ನಿ, ಈಗ ಹೋಗೋಬೇಕಾರೆ ಹಂಗ ನಾವೆಲ್ಲೆಲ್ಲಿ ಗುರ್ತು ಮಾಡಿದ್ವಿ ಅಂತ ತೋರ್ಸ್ಕೊಂತ ಹೋಗ್ತೀನಿ ಅಂತ ಬನ್ನಿ.
ನೋಡಿ ಅಲ್ಲಿ ಇತ್ತ, ಈಗ ನಿಮಗೂ ತೋರಿಸಿದೆ ವಿಡಿಯೋದಾಗ. ಈ ಮಾರ್ಕ್ ಒಂದ ನೆನ್ಪಿಟ್ಕೋರಿ. ಇಲ್ಲಿಂದ ಇಲ್ಲಿ ಮುಂದೆ ಹೋದ್ಕೂಡ್ಲೇನ ಐತಿ. ಈಗ ವಾಪಸ್ ಹೊಂಟೇವಿ. ವಾಪಸ್ ಹೋಗ್ಬೇಕಾದ್ರೆ ಮತ್ತು ಇದ ದಾರಿಲೇನ ಹೋಗ್ಬೇಕ. ಹಿಂಗೆ ತಳಗ ಇಳ್ಕೊಂತ ಹೋಗ್ಬೇಕ. ತಳಗ ಮೇನ್ ರೋಡ್ಲಿಂದನ ಅದು ದಾರಿ ಐತಿ.
ಮತ್ ನೀವು ಆಗಲೇ ನೋಡಿದ್ರಲ್ಲ, ಅಲ್ಲಿ ಒಂದು ಏರೋ ಮಾರ್ಕ್ ರೀತಿ ರೆಡಿ ಮಾಡಿದ್ವಿ. ಅದಕ್ಕೆ ಮೊದ್ಲು ಏನ್ ಗುರುತಂದ್ರ ಈ ಗಿಡ ನೋಡ್ಕೊಳ್ಳಿ, ಇಲ್ಲಿ ಒಂದು ಪ್ಲಾಸ್ಟಿಕ್ ಐತಿ, ಮತ್ತೆ ಇಲ್ಲಿ ಕಲ್ ರೀತಿ ಏರೋ ಮಾರ್ಕ್ ಕೊರ್ದಿದೈತಿ. ಹಿಂಗ ಸ್ಟೇಟ್ ಹೋದ್ಕೊಳ್ಳಿ ಅದ ಒಂದೇಕ್ ತೋರ್ಸಿದಲ್ಲ ಆ ಕಲ್ ಸಿಗ್ತೈತಿ. ಅದಾದ್ಮೇಲೆ ಪ್ಲೇಸ್ ಇರೋದ. ಆಗಲೇ ಒಂದ್ ಗುರುತು ತೋರಿಸಿದ್ನಲ್ಲ, ಅದಕ್ಕೆ ಮೊದ್ಲ ಈ ರೀತಿ ಹಿಂಗ್ ಸ್ವಲ್ಪ ಗಿಡ ಕೆತ್ತಿದಂಗ ಐತಿ. ಅದಾದ್ಮೇಲೆ ಇಲ್ಲೊಂದ್ ಕಲ್ಲಿಂದ ಹಿಂಗ್ ಗುರುತು ಮಾಡ್ಯಾರ. ಇದ ದಾರಿಗೆ ಹೋಗ್ಬೇಕ್ ನಾವ. ಈಗ ಒಂದ್ ಗುರುತ್ ನೋಡಿದ್ರಲ್ಲ, ಅದಕ್ಕೆ ಮೊದ್ಲ ಇನ್ನೊಂದ್ ಈ ರೀತಿ ಗಿಡದ ಹಂಗ ಗಿಡಕ್ಕ ಕೆತ್ತಿದೈತಿ, ಇದು ಗುರುತ ತರದ. ಇಲ್ಲಿಂದ ಈ ಗಿಡ ಐತಲ್ಲ, ಈಗ ತೋರ್ಸಾತಲ್ಲ, ಇಲ್ಲೇ ಸ್ಟೇಟ್ ಹೋಗ್ಬೇಕ.
ಮೇನ್ ನೋಡ್ರಿ ಇಲ್ಲಿ ಇಲ್ಲಿಂದ ಮ್ಯಾಲ ಹತ್ತಿ ಬಂದ ಕೂಡಲೇನ ಈ ಕಲ್ಲು ನೋಡ್ಕೊರಿ ಇವ. ಈ ಕಲ್ಲು ನೋಡ್ಕೊಂಡ್ಮೇಲೆ ಇದೇನು ಗಿಡ ಕಾಣೋದೈತ್ಲ ಇಲ್ಲಿ ಇಲ್ಲಿ ತಳಗ ಐತಿ ನೋಡ್ರಿ. ಇಲ್ಲಿ ಇಲ್ಲಿ ಈ ಈ ಗಿಡ ಈ ಮಾರ್ಕ್ಲಿಂದ ಸೀದಾ ಹಿಂಗೆ ಮ್ಯಾಲ ಹೋಗಿ ಅಲ್ಲೆಲ್ಲ ಮಾರ್ಕ್ ಅದಾವ ಗಿಡಕ್ಕೆ, ಮತ್ತು ತಳಗ ಕಲ್ಲು ಇಟ್ರ ಕಲ್ಲಿಂದ ಸೀದಾ ಅಲ್ಲಿ ಹೋದ್ರಂದ್ರೆ ಇಲ್ಲಿಂದ ಭಾಳ ಏನಿಲ್ಲ, ಒಂದು ಎರಡು ನೂರು ಮೀಟ್ರ್ ಐತಿ ಇನ್ನು. ಹೋದ್ರಂದ್ರೆ ಅಲ್ಲಿ ಆ ಪ್ಲೇಸಿಗೆ ರೀಚ್ ಆಗ್ತೀರಿ. ಈ ಕಲ್ಲು ನೆನ್ಪಿಟ್ಕೋರಿ ಇವ, ಹಿಂಗೆ ಭಾಳ ಬಿದ್ದಾವ ಇಲ್ಲಿ. ಹೋಗೋದಲ್ಲಿ ಇಲ್ಲಿ ಒಂದು ದೊಡ್ಡ ಗಿಡ ಬಿದ್ದೈತಿ ಹಿಂಗೆ. ನೀವು ಮ್ಯಾಲೆ ಇರೋ ಏರ್ ಬರ್ಬೇಕಾರೆ ಇದನ್ನ ನೋಡಿ ಆದ್ಮೇಲೆ ಇಲ್ಲಿ ಹಿಂಗೆ ಏರೋ ಮಾರ್ಕ್ ಐತಿ. ಈ ಮಾರ್ಕ್ಲಿಂದ ಇಲ್ಲಿ ಕಲ್ಲು ಅದಾವ. ಕಲ್ಲಿಂದ ಹಂಗೆ ಸ್ಟೇಟ್ ಹೋಗಿ ಅಲ್ಲಿ ರೈಟ್ ಹೋಗ್ಬೇಕ. ರೈಟ್ ಹೋಗ್ಬೇಕ, ಅಲ್ಲಿ ರೈಟ್ ಇಲ್ಲಿ ಹೋದ್ರಂದ್ರೆ ಅಲ್ಲಿ ಮುಂದೆ ಮಾರ್ಕ್ ಅದಾವ. ಮಾರ್ಕ್ ಫಾಲೋ ಮಾಡ್ಕೊಂಡು ಹೋಗ್ರಿ, ಆ ಪ್ಲೇಸಿಗೆ ರೀಚ್ ಆಗ್ತೀರಿ. ಇದು ನೆನ್ಪಿಟ್ಕೋರಿ. ಮತ್ತು ಇದೊಂದು ಕಟ್ಗೆ ನೆನ್ಪಿಟ್ಕೋರಿ. ಇದು ಗಿಡ ಬಿದ್ದೈತಿ ನೋಡ್ರಿ, ಎಷ್ಟು ದೊಡ್ಡದ, ನೆನ್ಪಿಟ್ಕೋರಿ ಇವ. ಕರ ಇಲ್ಲಿ ಒಂದು ಗಿಡ ಕಾಣ್ತೈತೆ ನೋಡಿ, ಅಲ್ಲಿ ಹಿಂಗೆ ಮುರಿದು ಬಿದ್ದೈತ್ರಿ. ಅಲ್ಲಿಂದ ಹಿಂಗೆ ಬಂದ ಕೂಡಲೇನ ಇಲ್ಲೊಂದು ಏರೋ ಮಾರ್ಕ್ ಐತಿ. ಈ ಏರೋ ಮಾರ್ಕ್ಲಿಂದನ ಇದ್ರ ಹಿಂದೆ ಹಿಂಗೆ ಹೋಗಿ ಸ್ವಲ್ಪ ಅಲ್ಲಿ ಮುಂದೆ ಹೋದ ಕೂಡಲೇ ಅಲ್ಲಿ ಕಾಣೋದೈತ್ಲ, ಅಲ್ಲಿಂದ ರೈಟ್ ಮ್ಯಾಲೆ ಹೋಗ್ಬೇಕ. ಅಲ್ಲಿ ಅದು ದೊಡ್ಡ ಗಿಡ ಬಿದ್ದೈತ್ಲ, ಅದು ಆ ಪ್ಲೇಸಿಗೆ ಹೋಗ್ತೀರಿ. ಅಲ್ಲಿಂದ ಮುಂದೆ ನಿಮ್ಗೆ ಲೊಕೇಶನ್ ಗೊತ್ತೈತಿ. ಇದ ನೋಡ್ರಿ ದಾರಿ ಫುಲ್ಲ ಹಿಂಗೆ ಇಲ್ಲಿಂದನ ಹೋಗ್ಬೇಕ. ಇದೊಂದು ನೆನ್ಪಿಟ್ಕೋರಿ, ಇದೊಂದು ಗಿಡ ಅಲ್ಲಿ ಹಿಂದೊಂದಿತ್ತು ಅದು ದೊಡ್ಡ ಗಿಡ ಒಂದ, ಮತ್ತು ಇದೊಂದು ಗಿಡ ಒಂದು ನೆನ್ಪಿಟ್ಕೋರಿ.
ಇಲ್ಲಿ ಇಲ್ಲಿಂದ ಹಿಂಗೆ ಏರ್ ಬರ್ತಿರಲ್ಲ, ಏರ್ ಬಂದ್ಮೇಲೆ ಹಿಂಗೆ ಇದು ವಾಯಿ ರೀತಿ ಅದ ಗಿಡ ಐತಿ. ರೈಟ್ ಹೋಗ್ಬೇಡ್ರಿ, ಇದೇನು ಮಾರ್ಕ್ ಐತ್ಲ ಲೆಫ್ಟ್ ಸೈಡ್ ಹೋಗ್ಬೇಕ. ಮತ್ತು ರೈಟ್ ಹೋದ್ರ ಅಂದ್ರೆ ನೀವು ದಾರಿ ತಪ್ತೀರಿ. ಇಲ್ಲಿ ಇಲ್ಲಿ ಎರಡು ದಾರಿ ಕಂಡಂಗೆ ಆಗ್ತೈತಿ ಇಲ್ಲಿ. ಅದಕ್ಕೆ ಇಲ್ಲಿ ಎರಡು ಮಾರ್ಕ್ ಐತ್ಲ, ಈ ಗಿಡಕ್ಕೆ ಹಿಂಗೆ ನೀವು ಬಂದು ನಿಂತ ಮೇಲೆ ಲೆಫ್ಟ್ ಸೈಡ್ ಹೋಗ್ಬೇಕು. ಇಲ್ಲಿ ಇದು ಲೆಫ್ಟ್ ಮಾರ್ಕ್ ನೋಡ್ಕೋರಿ, ಲೆಫ್ಟ್ ಸೈಡ್ ಹೋಗ್ಬೇಕ. ಇಲ್ಲಿಂದನ ದಾರಿ ಐತಿ. ಅಲ್ಲಿ ಮುಂದಿಂದ ಈಗ ಹೇಳ್ಕೊಂಡ್ ಬಂದೆ, ಇಲ್ಲಿ ನಡಕೊಂದು ಹಿಂಗೊಂದು ವಾಯಿ ರೀತಿ ಹಿಂಗೆ ಐತಿ ನೋಡ್ರಿ ಇದು ಗಿಡ. ಇಲ್ಲಿ ಲೆಫ್ಟ್ ಸೈಡ್ ಮಾರ್ಕ್ ಐತಿ, ಈ ರೀತಿ ಇಲ್ಲಿ ಮ್ಯಾಲ ಹತ್ತೇವ್ರಿ. ಅದ ಮುಂದೆ ಮಾರ್ಕ್ ಅದಾವ ಅಲ್ಲಿ ನೋಡ್ಬೋದು ಪ್ಲೇಸ್ ಯಾವ ರೀತಿ ಐತಿ. ಇದೊಂದು ಮಾರ್ಕ್ ನೆನ್ಪಿಟ್ಕೋರಿ. ಇದ ಮೊನ್ನೆ ಇದು ಕಾಲ್ ದಾರಿ ಒಳಗೆ ಹಿಂಗೊಂದೈತಿ. ಇದಾದ್ಮೇಲೆ ಹಿಂಗೆ ಸ್ಟೇಟ್ ಹಿಂಗೆ ಕಾಲ್ ದಾರಿ ನಿಮ್ಗೆ ಕಾಣ್ತೈತಿ. ಅಲ್ಲಿ ಮುಂದೆ ವಾಯಿ ರೀತಿ ಒಂದು ಗಿಡ ಇರ್ತೈತಿ, ಆ ಎಡಕ್ಕೆ ಹೋಗ್ಬೇಕ್ರಿ. ಮೇನ್ ಇದ್ರದ ಪಾಯಿಂಟ್ ಅಂದ್ರೆ ಹಿಂಗೆ ಏರ್ ಬಂದಾಗ ನಿಮ್ಗೊಂದು ಇಲ್ಲಿ ಬೋರ್ಡ್ ಕಾಣತೈತಿ ನೋಡ್ರಿ. ಇಲ್ಲಿ ಧಾರವಾಡ ವಿಭಾಗ ಅಂತೇಳಿ ಒಂದು ಬೋರ್ಡ್ ಐತಿ ಇಲ್ಲಿ ಅರಣ್ಯ ಇಲಾಖೆದ. ಇದ್ರ ಬಾಜುನೇ ಹಿಂಗೆ ರೋಡ್ ಐತಿ. ಇದ ಇದೊಂದು ಬೋರ್ಡ್ ಒಂದು ನೆನ್ಪಿಟ್ಕೋರಿ. ಆ ಬೋರ್ಡ್ ರೈಟ್ ಸೈಡ ಇಲ್ಲಿ ಹಿಂಗೆ ರೋಡ್ ಐತಿ. ಹಿಂಗೆ ಬ ಹಿಂಗೆ ಬರಕ್ ನೋಡ್ರಿ ಜಾಗ ಕರೆಕ್ಟ. ಮ್ಯಾಲ ಬಂದ್ಮೇಲೆ ನೋಡ್ಬೋದ ನಿಮ್ಗೆ ಇಲ್ಲಿ ಇವು ಕಂಬ ಕಾಣ್ತಾವ. ಈ ಕಂಬಲಿಂದನೇ ಹಿಂಗೆ ದಾರಿ ಐತಿ. ದಾರಿ ಆದ್ಮೇಲೆ ಅದು ಮುಂದೆ ನೆಕ್ಸ್ಟ್ ನಿಮಗೆ ಬೋರ್ಡ್ ಸಿಗ್ತೈತಿ. ಇವು ಕಂಬ ಅದ ನೆನ್ಪಿಟ್ಕೋರಿ ಇವ. ಇಲ್ಲಿ ಮುಂದೆ ನೋಡ್ಬೋದ, ಇಲ್ಲಿ ಇಲ್ಲಿ ಒಂದು ಗೇಟ್ ರೀತಿ ಕಬ್ಬಿಣದ ಬಿದ್ದೈತಿ. ಹೋಗ್ತಾರೆ ಅಲ್ಲೊಂದು ಬೋರ್ಡ್ ನೋಡಿದೆ, ಇಲ್ಲಿ ಹಿಂಗೆ ಕಬ್ಬಿಣದ ಒಂದು ಗೇಟ್ ಬಿದ್ದೈತಿ. ಗೇಟ್ ಆದ್ಕೊಳ್ಳಿ ಇಲ್ಲೊಂದು ಕಾಣತೈತಿ ನೋಡ್ರಿ, ಹಿಂಗೊಂದು ಬೋರ್ಡ್ ಐತಿ. ಇಲ್ಲೇ ದಾರಿ ಐತಿ, ಹಿಂಗೆ ಹೋಗ್ಬೇಕ. ಅಲ್ಲಿ ಮುಂದೆ ಕಂಬ ಹೋಗಿದಾರ, ಕಂಬಲಿಂದ ಅಲ್ಲೇ ಮುಂದೆ ದಾರಿ ಐತಿ. ಬರ್ರೀಗ ತಳಗ ಹೋನಲ್ಲಿ ಇವು ದಾರಿ ನೋಡ್ಕೊರಿ. ಹಿಂಗ ಒಂದು ರೋಡ್ ಐತಿ, ಇಲ್ಲೊಂದು ಕಲ್ಲು ಐತಿ ನೋಡ್ರಿ, ಹಿಂಗೊಂದು ದಾರಿ. ಇವು ಕಂಬಗಳು ನೋಡ್ಕೊಂಡ ಹೋಗ್ಬೇಕು ಸೀದಾ. ಕಂಬ ಹೋಗದಾರ ಇಲ್ಲಿ. ಹಾ ಕಂಬ ಕಂಬನ ನೋಡ್ಕೊಂಡ್ ಹೋಗ್ಬೇಕು ಅರ್ಧ ದಾರಿ ಮಟ. ಅರ್ಧ ದಾರಿ ಅಂದ್ರೆ ಇಲ್ಲಿ ಮ್ಯಾಲ ಹೋಗೋ ಮಟ. ಅಲ್ಲಿ ಮುಂದೆ ಬೋರ್ಡ್ ಅದಾವ, ಮಾರ್ಕ್ ಅದಾವ. ಇದ ಕರೆಕ್ಟ್ ಪಾಯಿಂಟ್ ನೀರಿನ ಟ್ಯಾಂಕ್. ನೀರಿನ ಟ್ಯಾಂಕ್ ಸೀದಾ ಹಿಂಗ ಒಳಗೆ ಹೋಗ್ಬೇಕು ನೋಡ್ರಿ. ಒಳಗೆ ಕಂಬ ಹೋಗದಾರಲ್ಲ, ಇಲ್ಲಿಂದ ಹಿಂಗ ಒಳಗೆ ಹೋದ್ಮೇಲೆ ಬೋರ್. ಮತ್ತೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ನೋಟಿಫಿಕೇಶನ್ ಆನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ ನಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಒಂದು ಒಳ್ಳೆ ಪ್ಲೇಸ್ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.